ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. rubeena ಎಂದರೆ ತಟ್ಟನೆ ಜ್ಞಾಪಿಸಿಕೊಳ್ಳಬೇಕಾದದ್ದು ಜೀ ಕನ್ನಡ ವಾಹಿನಿ ಸರಿಗಮಪ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ್ದ ಪ್ರತಿಭಾನ್ವಿತ ಗಾಯಕಿ. ಅವರು ತಮ್ಮ ಸುಮಧುರ ಕಂಠದಿಂದ ಎಲ್ಲರ ಗಮನ ಸೆಳೆದಿದ್ದರು. rubeena ಹಾವೇರಿ ಜಿಲ್ಲೆಯ mevundi ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವಾಗಲೇ ತನ್ನಲ್ಲಿ ಅಡಗಿರುವ ಬಾಲ ಪ್ರತಿಭೆಯನ್ನು ಜೀ ಕನ್ನಡ ವಾಹಿನಿ ಮುಖಾಂತರ ಕೋಟ್ಯಾಂತರ ಕನ್ನಡ ಅಭಿಮಾನಿಗಳ ಪ್ರಶಂಸೆಗೆ ಪಾತ್ರರಾಗಿದ್ದರು. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿನಯದ ರಾಜಕುಮಾರ ಸಿನಿಮಾದ ಬೊಂಬೆ ಹೇಳುತ್ತೈತೆ ಹಾಡಿನ ಸಾಹಿತ್ಯಕ್ಕೆ ಬದಲಾಗಿ ತನ್ನ ಸರ್ಕಾರಿ ಶಾಲೆಯ ಮಹತ್ವ ತಿಳಿಸುವಂತೆ ಸಾಹಿತ್ಯ ಬದಲಾಯಿಸಿಕೊಂಡು ಹಾಡಿದ್ದಳು. ಈ ಪೋರಿಯ ಹಾಡಿಗೆ ಖ್ಯಾತ ಗಾಯಕರಾದ ವಿಜಯ್ ಪ್ರಕಾಶ್, ಸಂಗೀತ ನಿರ್ದೇಶಕ ಹಂಸಲೇಖ ತಲೆದೂಗಿದ್ದರು. ಪುನೀತ್ ರಾಜ್ಕುಮಾರ್ ಅವರೇ ಅಂದು ಬಾಲಕಿಯಾಗಿದ್ದಾಗ ಮನೆಗೆ ಕರೆಸಿಕೊಂಡು ಹಾಡು ಕೇಳಿ ಆನಂದಿಸಿದ್ದರು. rubeena ಹಾಡಿರುವ ಹಾಡು ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಬೆಂಗಳೂರಿನ ಕರುಣಾಮಯಿ ಸಾಂಸ್ಕೃತಿಕ ಕಲಾವೇದಿಕೆ ಹಮ್ಮಿಕೊಂಡಿದ್ದ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಪ್ರಶಸ್ತಿ ಪ್ರದಾನ ಸಮಾರಂಭ ಡಾಕ್ಟರ್ ವಿಷ್ಣುವರ್ಧನ್ ಸವಿನೆನಪು, ಮಾಜಿ ರಾಷ್ಟ್ರಪತಿ ಡಾಕ್ಟರ್ APJ Abdul Kalam ಸದ್ಭಾವನಾ ಪ್ರಶಸ್ತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಸುಮಧುರ ಕಂಠದಿಂದ ಸಭಿಕರನ್ನು ರಂಜಿಸಿದರು. ಜೂನಿಯರ್ ವಿಷ್ಣುವರ್ಧನ್ ಮಹಮ್ಮದ್ ಅಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದರು. ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರು, ಕೊಡುಗೈದಾನಿ, ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದ ಸಹ ಕಾರ್ಯದರ್ಶಿ, ಗ್ರಾನೈಟ್ ಹಾಗೂ ರಿಯಲ್ ಎಸ್ಟೇಟ್ ಉದ್ಯಮಿಯಾದ LN ನದಾಫ್ರವರು ಭಾಗವಹಿಸಿ ಕಲಾವಿದರನ್ನು ಪ್ರೋತ್ಸಾಹಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ doctor Kenchanur Shankara, doctor Ravishetty Byndoor, doctor Mamata Ashok, doctor Rachana ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಿದ್ದರು.
ಸರಿಗಮ ಪದನಿ ಸಾವಿರದ ಶರಣು ಗಾನಯೋಗಿ ಗುರುವೇ ದೀನ ಕಲ್ಪತರುವೇ ಸುಪ್ರಭಾತ ನಿಮಗೆ, ಸುಪ್ರಭಾತ ನಿಮಗೆ. ಸರಿಗಮ ಪದನಿ ಸಾವಿರದ ಶರಣು, ಸಾವಿರದ ಶರಣು.
ಪಂಚಮ ಕೋಗಿಲೆ ಪಂಚಾಕ್ಷರಿಗೆ ಪದನಿಸ ಪರಿಮಳ ಪುಷ್ಪಗಳು ಮಾತೃಮನದ ನಿನ್ನ ಗಾನ ಗುಡಿಯದು ಸಿಗಮ ಸಿಗಮ ಗಮ ಮಗ ರಿಗಮ ಪದ ಮಗ ಮೊಳಲಿ. ಪಂಚಮ ಕೋಗಿಲೆ ಪಂಚಾಕ್ಷರಿಗಿವು ಪದನಿಸ ಪರಿಮಳ ಪುಷ್ಪಗಳು ಮಾತೃಮನದ ನಿನ್ನ ಗಾನ ಗುಡಿಯದು ಸಿಗಮ ಸಿಗಮ ಗಮ ಮಗ ರಿಗಮ ಪದ ಮಗ ಮೊಳಲಿ. ಸ್ವರ ಋಷಿ ಪರ ಋಷಿ ಕಲೆಗಳ ಕಡಲಿ ಅಂಧರ ಬದುಕಿನ ಬೆಳಕಿನ ಮುಗಿಲಿ. ಜ್ಞಾನಯೋಗಿ ಗುರುವೇ ದೀನ ಕಲ್ಪತರುವೇ ಸುಪ್ರಭಾತ ನಿಮಗೆ, ಸುಪ್ರಭಾತ ನಿಮಗೆ. ಸರಿಗಮ ಪದನಿ ಸಾವಿರದ ಶರಣು, ಸಾವಿರದ ಶರಣು. ಪಂಡಿತ ಪಾಮರ ಪ್ರೇಮದ ಸೇತುವೆ ಪದದಲ್ಲಿ ಕಟ್ಟಿದ ಜಂಗಮನೆ, ದಾನ ಕೇಳುವ ದಾನ ನೀಡುವ ಹಾನಗಲ್ಲ ಗುರುಸುತ ಸರಿಗಮ ಶಿವಯೋಗಿ. ಪಂಡಿತ ಪಾಮರ ಪ್ರೇಮದ ಸೇತುವೆ ಪದದಲ್ಲಿ ಕಟ್ಟಿದ ಜಂಗಮನೆ, ದಾನ ಕೇಳುವ ದಾನ ನೀಡುವ ಹಾನಗಲ್ಲ ಗುರುಸುತ ಸರಿಗಮ ಶಿವಯೋಗಿ. ಮಣ್ಣಿನ ಹೆಣ್ಣಿನ ಕಣ್ಣನ ನದಿಯೇ, ಭೂಮಿಯ ಭಾಗ್ಯದ ಪುಣ್ಯದ ಸಿರಿಯೇ, ಜ್ಞಾನಯೋಗಿ ಗುರುವೇ ದೀನ ಕಲ್ಪತರುವೇ ಸುಪ್ರಭಾತ ನಿಮಗೆ, ಸುಪ್ರಭಾತ ನಿಮಗೆ. ಸರಿಗಮ ಪದನಿ ಸಾವಿರದ ಶರಣು, ಸಾವಿರದ ಶರಣು, ಸಾವಿರದ ಶರಣು. ಧನ್ಯವಾದಗಳು.